ವಿಕ್ರಮ್ ಗೌಡ್ರೆ, ಮೊನ್ನೆ ಏನು ಒಂದು ಆನೆ ಕರೆಂಟಿಗೆ ಬಲಿಯಾಯಿತು, ಅದು ಅತ್ಯಂತ ಸುಂದರವಾದ ಆನೆ, ಹಾಗೆ ಅತ್ಯಂತ ದೈತ್ಯ ಆನೆ, ಇದೆಲ್ಲದಕ್ಕಿಂತ ವಿಶೇಷವಾಗಿ ಅತ್ಯಂತ ಸುಂದರವಾದ ಕೋರೆಯನ್ನು ಹೊಂದಿತ್ತದು. ಹೀಗಾಗಿ ಸುಮಾರು ಸರಿ ಹಿಂದೆನೂ ನಮ್ಗೆ ಗೊತ್ತಿರೋ ಪ್ರಕಾರ ಭೀಮ ಇರ್ಬೋದು, ಅಭಿಮನ್ಯು ಇರ್ಬೋದು, ಇದರೆಲ್ಲರ ಅಂದ್ರೆ ಸಮಾನವಾಗಿರುವಂತ ಏನೊಂದು ಕಾಡಾನೆ ಸತ್ತೋಯ್ತು. ಈ ಆನೆಯನ್ನ ಅರಣ್ಯ ಇಲಾಖೆ ಯಾವತ್ತಾದ್ರೂ ಹಿಡಿಬೇಕು, ಹಿಡಿದು ಇದನ್ನ ಟ್ರೈನಿಂಗ್ ಕೊಡ್ಬೇಕು, ಕ್ರಾಲ್ ಹಾಕಿ ಟ್ರೈನಿಂಗ್ ಕೊಡ್ಬೇಕು, ಮುಂದೆ ದಸರಾ ಬಳಸ್ಬೇಕಂತ ಹೇಳಿ ಯಾವತ್ತಾದ್ರೂ ಪ್ರಯತ್ನ ಪಟ್ಟಿದ್ರ ಸರ್? ಯಾಕಂತ ಹೇಳಿದ್ರೆ ಅಂತ ಅದ್ಭುತವಾದ ಆನೆ ಸುಮ್ನೆ ಬಲಿ ಆಯ್ತಲ್ಲ, ಏನ್ ಸರ್ ಅದ್ರ ಕತೆ ಆದ್ರೂ ಏನ್ ಸರ್ ಆನೆ ಮೊನ್ನೆ?
ನಾನು ಇದ್ನಲ್ಲ, ನಾವು ಕಳ್ಸತಿ ನಾನೊಂದು ನಿಮ್ಗೆ ಹೇಳಿದ್ದೆ, ಕಳ್ಸತಿ ಒಂದು ಬೇರೆ ಲೆಕ್ಕಕ್ಕೆ ಜಮಾ ಮಾಡಿರುವಂತ ಆ ಕುಂದೂರು 5,000 ಎಕರೆ ಫಾರೆಸ್ಟ್ ಒಳಗೆ ಹುಡುಕಿದಾಗ್ಲೂ ಅಲ್ಲಿಂದಲೂ ನಮಗ್ ಕೈ ಕೊಡ್ತು. ಅದಕ್ಕಿಂತ ಮೊದಲು, ಅದಕ್ಕಿಂತ ಹಿಂದೆ ಇನ್ನೊಂದು ಕ್ಯಾಂಪ್ ಅಲ್ಲಿ ಆನೆ ನಮ್ಗೆ 6:30 ಬೆಳಿಗ್ಗೆ 6 ತತ್ಕೊಳ ಫಾರೆಸ್ಟ್ ಅಲ್ಲಿ, ಅದು 3,000 ಎಕರೆ ತತ್ಕೊಳ ಫಾರೆಸ್ಟ್ ಅಲ್ಲಿ ಒಂದು 100 ಎಕರೆ ಕುಡ್ ಪ್ಲಾಂಟೇಶನ್ ಇದೆ, ಅದರೊಳಗೆ ಇದು ನಿಂತಿತ್ತು. ಆವಾಗ ಏನಾಯ್ತು, ಇನ್ನು ಆನೆಗಳು ನಮ್ಮ ಕ್ಯಾಂಪಲ್ಲೇ ಇದ್ದು ಸ್ವಲ್ಪ ತಲೆ ಓಡಿಸಿದ್ರೆ ನಮ್ಮ ವೈಲ್ಡ್ ಲೈಫ್ ಡಾಕ್ಟರ್ಗಳು ಒಬ್ರು ಅದಕ್ಕೆ ಝೈಲಜಿನ್ ಹೊಡಿಬೋದು, ಹೊಡೆದಿದ್ರೆ ಅಲ್ಲೇ ಎಲ್ಲಾರು ತೂಕುಡ್ಸ್ಕೊಂಡ್ ನಿಲ್ತಿತ್ತು. ಅಷ್ಟೊತ್ತಿಗೆ ನಮ್ಮ ಆನೆಗಳನ್ನ ತಂದು ಎಳ್ಕೊ ಹೋಗ್ಬೋದಿತ್ತು. ಅದನ್ನ ಆ ಪ್ಲೇಸ್ ಅಲ್ಲಿ ಬಾರಿ ಚೆನ್ನಾಗಿತ್ತು. ಅದು ಮಟ್ಟ ಜಾಗ, ಅದು ತತ್ಕೊಳ ಫಾರೆಸ್ಟ್ ಇದೆ, ಅದು ಇದರಷ್ಟು ಬಾಸ್ತಿ ಫಾರೆಸ್ಟ್ ಅಷ್ಟು ದುರ್ಗಮವಾಗಿಲ್ಲ. ಆವಾಗ ಅದು ಉಳ್ಕಂತು. ಅವತ್ತು ಉಳ್ಕೊಂಡಿದ್ದು ಅದು ಮೊದಲೇ ಕ್ರಿಮಿನಲ್ ಆನೆ ಅದು. ಅವತ್ತೇ ರಾತ್ರಿ 6 ಕಿಲೋಮೀಟರ್ 8 ಕಿಲೋಮೀಟರ್ ಹೋಗಿ ಬಾಸ್ತಿ ಕಾಡೊಳಗೆ ಹೋಗಿ ತಲೆ ಮರೆಸ್ಕೊಂತ. ಒಳ್ಳೆ ಆನೆ, ಇನ್ನ ಅಂತ ಆನೆಗಳು ಹುಟ್ಟೋದಿಲ್ಲ. ಇದು ಆನೆಗಳಲ್ಲಿ 3 ಜಾತಿ ಆನೆಗಳಿದಾವೆ. ಅದರಲ್ಲಿ ಒಂದು ಜಾತಿ ಅದು ಐರಾವತ ಜಾತಿಗೆ ಸೇರಿದ್ದು. ಐರಾವತ ಅಂದ್ರೆ ನಮ್ಮ ಇಂದ್ರನ, ನಮ್ಮ ಧರ್ಮಗ್ರಂಥಗಳಲ್ಲಿ ಬರುವ ಇಂದ್ರ ಇಲ್ವ ದೇವತೆಗಳ ರಾಜ, ಅವರ ವಾಹನ ಐರಾವತ. ಆ ಐರಾವತ ಆನೆಯ ಸಂತತಿ ಆನೆ ಇದು. ಯಾಕೆಂದ್ರೆ ಸುಮಾರು 11 ಅಡಿ ಎತ್ತರ ಕೋರೆಗಳು, ಆ ಕೋರೆಗಳನ್ನು ನೋಡ್ಬೇಕು. ಆಮೇಲೆ ಎಂತ ಸುಂದರವಾದ ಆನೆ. ಆನೆಗಳು ಎಲ್ಲ ಅಪರೂಪಕ್ಕೆ ಹುಟ್ಟುತ್ತಾವಷ್ಟೇ. ಹೇಗೆ ನಮ್ಮ ಅರ್ಜುನ ಆ ತರ ಆನೆ ಇದು. ಈ ಆನೆಗೆ ಯಾವ ಆನೆಗಳು ಸಾಟಿ ಇರ್ಲಿಲ್ಲ. ಏನಾರ ನಮ್ ಭೀಮಾ ಆನೆ ಏನಾರ ಫೈಟ್ ಮಾಡ್ಬೋದಿತ್ತು ಬಿಟ್ರೆ. ನಾನು ಈ ಹಿಂದೆನೂ ಯೋಚನೆ ಮಾಡಿದ್ದೆ, ಭೀತಮ್ಮ ಆನೆ ಜೊತೆ ಹೋದಾಗ ಭೀಮಗೂ ಇದಕ್ಕೂ ಮುಖಾಮುಖಿ ಆಗ್ಬಹುದು ಅಂತ. ಆದ್ರೆ ಮಧ್ಯದಲ್ಲಿ ಒಂದು 5-6 ಕಿಲೋಮೀಟರ್ ಅಂತರದಲ್ಲಿ ಭೀಮಾ ರೈಟಿಗೆ ಹೋಯ್ತು, ಇದು ಲೆಫ್ಟ್ ಅಲ್ಲಿ ಇತ್ತು. ಇಲ್ಲ ಅಂದ್ರೆ ಇದು ಮುಖಾಮುಖಿ ಆಗ್ಬಿಟ್ಟಿದ್ರೆ ಆಮೇಲೆ ಏನ್ ಆಗ್ತಿತ್ತು ಅಂತಲೇ ಹೇಳಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಭೀಮನ ಮುಖ ಗಿಖ ಏನು ಕಣ್ಣು ಏನು ಉಳಿತಿರ್ಲಿಲ್ಲ. ಯಾಕಂದ್ರೆ ದೇವ್ರು ಕೊಟ್ಟ ವರ ಇದಕ್ಕೆ ಆನೆ, ಇದ್ರ ಕೋರೆಗಳು ಹೈ ಸ್ಟ್ರೈಟ್ ಇದೆ ಕೋರೆಗಳು ಇದ್ರು. ಕೋರೆ ಒಳಗೆ ಎದುರಾನೆ ಮುಖ ಸಿಕ್ಕಾಕಂದ್ರೆ ಅದು ಅಷ್ಟೇ, ಅದು ಕತೆ ಮುಗೀತು.
ಬಟ್ ಅದೇ ಈಗ ಸುಮಾರು ಜನ ಕೊಲ್ತಾ ಇತ್ತು ಈ ರೀತಿ ಎಲ್ಲ.
ಸುಳ್ಳು ಸುಳ್ಳು ಸುಳ್ಳು. ನಾನು ಅಲ್ಲಿ ಪ್ರತ್ಯಕ್ಷದರ್ಶಿ, ನಾನೇ ಅಲ್ಲೇ ಹೋಗಿ ನಾನು ಅಲ್ಲೇ ಇದ್ದೆ. ಯಾಕೆಂದ್ರೆ ನನ್ನ ಹತ್ರ ಫೋಟೋಗಳಿದಾವೆ, ವಿಡಿಯೋಗಳಿದಾವೆ. ಆ ಸುಳ್ಳು. ಆದ್ರೆ ಮೆಸ್ಕಾಂನರ ನಿರ್ಲಕ್ಷ್ಯ. ಆ ನಿರ್ಲಕ್ಷ್ಯದ ದಶಿಂದ ಈ ಸುಂದರವಾದ ಆನೆ ಆಮೇಲೆ ತೋಟನ ಹೋಗ್ಲಿ ಲೇಬರ್ಸ್ ಬಿಟ್ಟು ಒಂದು ಲೈನ್ ಆರ ಕಡಿಬೋದಿತ್ತು. ಆಮೇಲೆ ಅಷ್ಟೇ ಅಲ್ಲ, ಫಾರೆಸ್ಟ್ ಇಲಾಖೆಯವರು ಒಂದ್ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಿತ್ತು. ಯಾಕೆಂದ್ರೆ ಈಗ ಏನು ಎಲಿಫೆಂಟ್ ಕಾರಿಡಾರ್ ಇದೆ, ಅಲ್ಲಿಗೆಲ್ಲ ಎತ್ತರ ಕಂಬಗಳು ಹಾಕಿ 18 ಅಡಿ ಎತ್ತರದಲ್ಲಿ ಇರ್ಬೇಕು ಅಂತ ಒಂದು ಕಾನೂನೇ ಬಂದಿದೆ. ಅದು ಯಾವುದು ಇದು ಯಾರು ಪಾಲಿಸ್ಲಿಲ್ಲ. ಇನ್ನೂ ಒಂದು ಆನೆ, ಪಾಪದ ಆನೆ ಇದೆ, ಅದು ಇದ್ರಷ್ಟೇ ಬಲಾಢ್ಯ ಆಗಿದೆ. ನಾನು ಅದನ್ನೇ ಹೇಳ್ ಬಂದಿದ್ದು, ಹೋಗಿದ್ದು ಅಕಸ್ಮಾತ್ ಹೋಯ್ತು ಬಿಡಿ, ಇನ್ನು ಉಳಿದಿರೋ ಈ ಆನೆನಾರ ಉಳಿಸ್ಕೊಳಣ, ಮೊದ್ಲು ಕರೆಂಟ್ ಒಂದ ಕಿತಾಕಿ, ಇಲ್ಲ ಅಂದ್ರೆ ಕಂಬ ಎತ್ತರ ಇದು ಮಾಡಿ, ಇಲ್ಲ ಅಂದ್ರೆ ಕೊನೆ ಪಕ್ಷ ಹೋಗ್ಲಿ, ಅವು ಹಲಸಿನ ಹಣ್ಣು ತಿಂದ್ರು ಬದುಕ್ತವೆ, ಹಲಸಿನಕಾಯಿನಾರ ಮರದಲ್ಲಿರೋವನ್ನೆಲ್ಲ ಬೀಳ್ಸಾಕಿ ಆಧಾರ ಒಂದು ಆನೆ ಉಳಿಸ್ಕೊಳಣ ಅಂತ. ಇದು ಮೇಯ್ನು, ಇದು ಕಲ್ಲು ಕೊರೆ ಪಕ್ಕಾ ಕಾರಿಡಾರ್ನ ಇವರು ನಾಶ ಮಾಡಿರು. 7-8 ಎಕರೆ ಕಾಡು ಅದು, ಅದರಲ್ಲಿ ಆನೆಗಳ ವಾಸಸ್ಥಾನ ಅದು. ಅದನ್ನೇ ಇವರು ನಾಶ ಮಾಡಿ ಆನೆಗಳು ಪರ್ಯಾಯವಾಗಿ ಈ ತುಂಬಾ ವ್ಯಾಲಿ ಮತ್ತೆ ಈ ಇಂಥ ಇಳಿಜಾರು ಜಾಗದಲ್ಲಿ ಆನೆಗಳು ತಿರುಗಾಡ್ತಾ ಇದಾವೆ. ಮೊನ್ನೆ ಒಂದು ಗುಂಡ್ಲುಪೇಟೆ ಹತ್ರ ಒಂದು ಆನೆ ಹಿಡಿದಿದ್ದಾರೆ. ಅದು ಊರೊಳಗ್ ಬಂದಿತ್ತು, ಅಲ್ಲಿ ಬಂದಿತ್ತು, ಇಲ್ಲಿ ಬಂದಿತ್ತು ಅಂದ್ರು. ಅಲ್ಲಿ ಅದೇ ಹಿಮವಂತ ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಒಂದ್ ಬರ್ತಾ ಇತ್ತು, ಬಹುಶಃ ಅದನ್ನೇ ಹಿಡಿದ್ರು ಅಂತ ಕಾಣ್ತ. ಪ್ರಸಾದ ಎಲ್ಲ ಬಂದು ತಿಂತಿತ್ತು, ಅದನ್ನೇ ಹಿಡಿದ್ರು. ಅದು ಯಾರಿಗೇನ್ ತೊಂದ್ರೆ ಕೊಡ್ತಿರ್ಲಿಲ್ಲ, ಅದನ್ನೇ ಹಿಡಿದ್ರು ಅನಿಸ್ತದೆ ನನಗೆ, ಅದನ್ನೇ ಬಹುಶಃ. ಈಗ ಚಿಕ್ಕಮಗಳೂರು ಜಿಲ್ಲೆ ಪೂಜಾರಿ ಸತ್ತೋಗಿದ್ ಬಿಟ್ರೆ ಇದಕ್ಕೆ ಯಾರು ಆಗಿಲ್ಲ. ಆದ್ರೆ ಒಂದ್ 2-3 ಹೆಣ್ಣಾನೆಗಳು ಬಾರಿ ಶೋ ಮಾಡ್ತಾ ಇದಾವೆ. ಆ ಹೆಣ್ಣಾನೆಗಳಿಗೆ ಯಾರು ಸಿಕ್ಕಾಕೊಂಡ್ರು ಸಿಕ್ಕಾಕಬಹುದು. ಹೆಣ್ಣಾನೆಗಳು ಯಾವ ಅಟ್ಯಾಕ್ ಮಾಡೋ ಅಂತ ಗಂಡಾನೆಗಳು ಇಲ್ಲಿ ಇಲ್ಲ. ಒಂದ್ 2-3 ಒಂದು ಈ 5G ಆನೆಗಳು ಒಂದು 15-16 ವರ್ಷ ಒಂದ್ ಸ್ವಲ್ಪ ಶೋ ಮಾಡ್ತಾ ಇದಾವೆ. ಸುಮ್ನೆ ಸೊಂಡ್ಲು ಬೀಸೋದು, ಸುಮ್ನೆ ಬರೋದು, ಮುಂದಕ್ಕೆ ಹಿಂದಕ್ಕೆ ಹೋಗೋದು, ಆ ತರ ಮಾಡ್ತಾ ಇದಾವೆ. ಆದ್ರೆ ಹೆಣ್ಣಾನೆಗಳು ಎರಡು ಮಾತ್ರ ನಮ್ಮಲ್ಲಿ ಹಳ್ಳಿಯಲ್ಲಿ ಹೇಳ್ತಾರೆ, ಸರ್ಪ ಬಂದಂಗ್ ಬಂತು ಒಂದು ಸರ್ಪ ಅಂದ್ರೆ ನಾಗರಾವ್, ನಾಗರಾವ್ ಹೆಡೆ ಬಿಚ್ಕೊಂಡು ಹಟ್ಟಿಸ್ಕೊಂಡ್ ಬರ್ತದಲ್ಲ, ಆ ತರ ಬರೋಕ್ ಶೋ ಮಾಡಿದಾವೆ. ಅದರಲ್ಲಿ ಈಗ ಅವತ್ತು ಅರ್ಜುನ ಸತ್ತೋದ ಕಾಡೊಳಗಿತ್ತಲ್ಲ, ಅದರಲ್ಲಿ 2 ಹೆಣ್ಣಾನೆ ಇದಾವೆ. ಅವು ಈ ಸೈಡ್ ಬರಲ್ಲ. ಇನ್ನು ಇದು ಅದ್ರಲ್ಲಿ ಓಲ್ಡ್ ಬೆಲ್ಟ್ ಇದೆ ಅಲ್ಲ, ಓಲ್ಡ್ ಬೆಲ್ಟ್ ಮತ್ತೆ ಹಳೆ ಇದನ್ನೇ ಶುರು ಮಾಡ್ಕೊಂಡಿದೆ. ಅದು ಈಗ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಕ್ ನೋಡ್ತಾ ಇದೆ. ಅದು ಓಲ್ಡ್ ಬೆಲ್ಟ್ ಹಿಂದಿಂದಲೂ ಅಟ್ಯಾಕ್ ಮಾಡಕ್ ಮಾಡ್ತಾ ಇದೆ. ಅದು ಯಾರಿಗೂ ಪೆಟ್ಟಿಗೆ ಸಿಗ್ತಾ ಇಲ್ಲ ಅಷ್ಟೇ. ಏನು ಮಳೆ ಹಿಡಿಯೋದ್ರೊಳಗೆ ಅಷ್ಟರೊಳಗೆ ಯಾರು ಒಬ್ರು ಹೋದ್ರು ಒಂದು ಕ್ಯಾಪ್ಟನ್ ಅಂತ ಆನೆ ಹೆಸರು. ಅದೇನು ಮಾಡಿಲ್ಲ ಯಾರಿಗೂ. ಆದ್ರೆ ಅದ್ರ ಕೋರೆಗಳು ಭಾರಿ ಚಂದ ಇದಾವೆ, ಅಗಲ ಕೋರೆಗಳು. ಆಮೇಲೆ ಅದು ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಇನ್ನೇನು ಯಾವ್ದು ಹಿಡಿಯೋದಿಲ್ಲ ಅಂತ ಕಾಣ್ತದೆ. ಯಾವ್ದು ಇನ್ನೇನು ಇನ್ನು 15 ದಿವಸಕ್ಕೆ ಮಾನ್ಸೂನ್ ಬರುತ್ತೆ ಕೇರಳಕ್ಕೆ, ಇನ್ನು ಮಳೆಗಾಲ ಶುರು ಆಗ್ತದೆ. ಆದ್ರೆ ಅಲ್ಲಿ ಮೂಡಿಗೆರೆ ತಾಲೂಕಲ್ಲಿ 2-3 ಜನ ಸಾಯಿಸಿದ್ ಒಂದು ಆನೆ ಈಗ ನಮ್ಮ ಹಾನ್ಬಾಳ್ ಹೋಬಳಿ ನಮ್ಮ ಭಾಗದಲ್ಲಿ ಬಂದು ವಾರಿ ತಿರುಗಾಡ್ತಾ ಇದೆ. ಬಂದ ಸಾಯಿಸ್ತು ಆ ಆನೆ ಈಗ ನಮ್ಮಲ್ಲಿ ಬಂದಿದೆ. ನಮ್ಮ ಹಾನುಬಾಳ್ ಹೋಬಳಿ ಕೆಲವು ಹಳ್ಳಿಗಳಲ್ಲಿ ತಿರುಗಾಡ್ತದೆ. ಅದಕ್ಕೆ ಅವ್ರು ಯಾರು ಹೆಸರು ಇಟ್ಟಿಲ್ಲ. ಅದ್ರ ಕೋರೆ ಮೇಲೆ ಕೆಳಗೆ, ಅದು ಒಂದು ಸ್ಟ್ರೈಟ್ ಕೋರೆ ಇದೆ, ಒಂದು ಸುಮಾರು ಅರ್ಧ ಅಡಿ ಕೆಳಗಡೆ ಇದೆ. ಅದಕ್ಕೆ ಯಾರು ಹೆಸರು ಇಟ್ಟಿಲ್ಲ ಸದ್ಯಕ್ಕೆ. ಅದಕ್ಕೆ ಈಗ ಕಾರ್ತಿಕ್ ಕಾರ್ತಿಕ್ ಅಂತಲೇ, ಕಾರ್ತಿಕನ್ ಸಾಯಿಸಿದಾನೆ ಅಲ್ಲ, ಕಾರ್ತಿಕ್ ಕಾರ್ತಿಕ್ ಅಂತಲೇ ಅಂತ ಕರೆಯೋದು. ಈಗ ಮೂಡಿಗೆರೆ ತಾಲೂಕ್ ಬಿಟ್ಟು ನಮ್ ತಾಲೂಕಲ್ಲಿ ಬಂದು ತಿರುಗಾಡ್ತಿದೆ. ಮತ್ತೆ ಯಾರನ್ನ ಏನ್ ಮಾಡ್ತದೆ ಅಂತ ಹೇಳಕ್ಕಾಗಲ್ಲ. ಮೂಡಿಗೆರೆ ತಾಲೂಕು ಮೇಕನಗದ್ದೆಯಲ್ಲಿ ಅಲ್ಲಿ ಗೌಡಳ್ಳಿ ಅಂತ ಒಂದು ಗ್ರಾಮ ಇದೆ. ಅಲ್ಲಿಂದ ಆ ಕಡೆ ಅದೆಲ್ಲ ಆ ಏರಿಯಾ ಏನಿದೆ ಅದೆಲ್ಲ ವೆಸ್ಟರ್ನ್ ಘಾಟೆ. ಅಲ್ಲಿ ಒಂದೊಂದು ಕಾಡುಗಳು 30, 40, 50 ಎಕರೆ ಅವ್ರ ರಿಕಾರ್ಡ್ ಕಾಡುಗಳಾದ್ರೂ ಎಲ್ಲ ಪಾಳ್ ಬಿಟ್ಟಿದ್ದಾರೆ. ಅಲ್ಲಿ ಈ ಆನೆ ಬರುತ್ತೆ. ಅದು ಆನೆಗಳದ್ದೇ ಜಾಗ, ಆನೆ ಮಲಗ ಜಾಗ ಅದು. ಅಷ್ಟೊತ್ತಿಗೆ ಈ ಫಾರೆಸ್ಟ್ಗಳು ಎಲ್ಲ ಸೇರ್ಕೊಂಡು ಆನೆ ಓಡ್ಸಕ್ಕೆ ಅಂತ ಹೊರಡ್ತಾರೆ. ಆನೆ ಓಡ್ಸಕ್ಕೆ ಅಂದ್ರೆ ಒಂದು 30 ಎಕರೆ ಬೌಂಡ್ರಿ, 40 ಎಕರೆ ಬೌಂಡ್ರಿ ಇದ್ರೆ ಅದ್ರ ಪಕ್ಕದಲ್ಲಿ ಒಂದು ಅಷ್ಟಗಳ ಕಾಫಿ ತೋಟ, ಅದ್ರ ಪಕ್ಕದಲ್ಲಿ ಒಂದು ಕಾಡು, ಅದ್ರ ಅಲ್ಲಿಂದ ವೆಸ್ಟರ್ನ್ ಘಾಟ್ ಶುರು ಆಗ್ತದೆ. ಅದು ಆನೆಗಳದ್ದೇ ಜಾಗ. ಅಲ್ಲಿ ಆನೆಗಳನ್ನು ಓಡಿಸೋ ಅವಶ್ಯಕತೆ ಯಾರಿಗೂ ಇರ್ಲಿಲ್ಲ. ಇವನು ಮೂಡಿಗೆರೆಗೆ ಹೋಗಿರ್ತಾನೆ ಅವತ್ತು ರಜಾ, ಅವತ್ತು ಬಹುಶಃ ಅವತ್ತು ಭಾನುವಾರ ಅಂತ ಕಾಣ್ತದೆ. ಅಷ್ಟೊತ್ತಿಗೆ ಇವನ್ನ ತಲೆ ತಿನ್ನಕ್ ಸುಮಾರು ಜನ ಎಲ್ಲ ಸೇರ್ಕೊಂತಾರೆ ಎಲ್ಲರೂ. ಅದರಲ್ಲಿ ಯಾವ್ದೋ ಒಂದ್ರಲ್ಲಿ ಇದ್ದಾನೆ ಇವನು. ಹುಡುಗ ಭಾರಿ ಒಳ್ಳೆನು, ತಾಯಿಗೆ ಒಬ್ಬನೇ ಮಗ, ಸ್ವಲ್ಪ ಅನುಕೂಲ ಆಗು ಇದ್ದ, ಕಾಫಿ ತೋಟ ಎಲ್ಲ ಇತ್ತು. ಹುಡುಗ ಭಾರಿ ಸ್ಟ್ರಾಂಗ್ ಆಗಿದ್ದ, ಭಾರಿ ಧೈರ್ಯವಂತ. ಹಿಂದೆಲ್ಲ ನಾವು ಅಲ್ಲಿ ಆನೆ ಹಿಡಿಯತ್ತಿಗೆಲ್ಲ ನನ್ ಜೊತೆನೆ ಇರ್ತಿದ್ದ. ಎಲ್ಲರೂ ಓಡಿರಿ, ಇವನು ಓಡ್ತಿರ್ಲೇ ಇಲ್ಲ ಆನೆ ಅಟ್ಯಾಕ್ ಮಾಡಕ್ ಬಂದಾಗ. ಪಾಪದ ಇವನು ಈ ಹುಡುಗನ್ನು ಕರ್ಕೊಂಡು ಹೋದ್ರು. ಆ ಕಾಡಿಗೆ ದೊಡ್ಡ ಗೊಳ್ಳ ಅಂತ. ದೊಡ್ಡ ಗೊಳ್ಳ ಅಂದ್ರೆ ನಮ್ಮಲ್ಲಿ ವ್ಯಾಲಿ, ವ್ಯಾಲಿ ಅಂದ್ರೆ ಕಣಿವೆ, ಕಣಿವೆಗೆ ಗೊಳ್ಳ ಅಂತೀವಿ ನಾವು. ಗೊಳ್ಳ ಅಂದ್ರೆ ಅದು ಸಖತ್ ಇಳಿಜಾರು. ಆಮೇಲೆ ಆ ಕಾಡು ಯಾವ ರೀತಿ ಅಂದ್ರೆ ಎವರ್ಗ್ರೀನ್ ಫಾರೆಸ್ಟ್ ಜೊತೆಗೆ ಅದೊಂದು ಎತ್ತರ ಜಾಗ. ಸಾಮಾನ್ಯ ಪ್ರಾಣಿಗಳು, ಎಲ್ಲಾ ಪ್ರಾಣಿಗಳು ಎತ್ತರ ಜಾಗದಲ್ಲಿ ಮಲಗೋದು. ಯಾಕಂದ್ರೆ ಅವಕ್ಕೆ ಶಬ್ದ ಕೇಳೋದು, ಆಮೇಲೆ ಸ್ಮೆಲ್ ಬರೋದು, ಅಂದ್ರೆ ಎಂತ ಸ್ಮೆಲ್ ಬೇಕಾದ್ರೂ ಹಿಡಿಯಕ್ಕೆ ಅದು ಗಾಳಿ ಬರೋ ಅಲ್ಲೇ ಬೀಸೋದಲ್ಲ ಎತ್ತರದಲ್ಲೇ. ಜೊತೆಗೆ ಗಾಳಿ, ತಣ್ಣನೆ ಗಾಳಿ ಬೀಸೋದು ಬೆಟ್ಟಗಳ ಮೇಲೆ. ಇದು ಬೆಟ್ಟ ಅಂದ್ರೆ ಎಲ್ಲ ಮರಗಳು ಇದ್ದಿದ್ದು ಇದು. ಆಮೇಲೆ ಇನ್ನೊಂದು ನಮ್ಮಲ್ಲೊಂದು ಜಾತಿ ಗಿಡಗಳು ಇದೆ, ಅದಕ್ಕೆ ನಾವು ಗುರುಕುಲು ಅಂತೀವಿ. ಅದು 8 ವರ್ಷಕ್ಕೊಂದ್ಸತಿ ಹೂ ಅರಳಿ ಇಡೀ, ಆಮೇಲೆ ಸಾಮೂಹಿಕವಾಗಿ ಹೂ ಅರಳ್ತವೆ. ಇಡೀ ಕಾಡಲ್ಲಿ ಇದ್ದಿದ್ದೆಲ್ಲ ಗಿಡಗಳು ಹೂ ಅರಳಿ ಒಂದು ತಿಂಗಳು ಹೂ ಅರಳಿ ಆಮೇಲೆ ಕಾಯಿಗಳಾಗಿ, ಕಾಯಿ ಆದ ಕೂಡಲೇ ಆ ಗಿಡಗಳು ಸತ್ತೋಗ್ಬಿಡ್ತವೆ. ಮತ್ತೆ ಆ ಗಿಡಗಳು ಹುಟ್ಟಿ 8 ವರ್ಷ ಬೆಳೆದು ಆಮೇಲೆ ಮತ್ತೆ ಸಾಮೂಹಿಕವಾಗಿ ಹೂ ಅರಳಿ ಮತ್ತೆ ಸತ್ತೋಗಿ, ಈ ರೀತಿಯ ಜೀವನ ಚಕ್ರ ಅದು. ಈ ಸಮಯದಲ್ಲಿ ಅವೆಲ್ಲ 10-12 ಅಡಿ ಎತ್ತರ ಬೆಳ್ಕೊಂಡಿದಾವೆ. ಅದ್ರೊಳಗೆ ಎದುರಿಗೆ ಒಂದು 10 ಅಡಿ ದೂರದಲ್ಲಿ ಆನೆ ನಿಂತರು ಕಾಣೋದಿಲ್ಲ, ಅಷ್ಟು ತಿಕ್ಕಾಗಿ ಬೆಳೆದಿರ್ತವೆ.
ಹತ್ರ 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 ಅರ್ಧ ಅರ್ಧ ಅಡಿ ಒಂದಡಿ ಅಷ್ಟು ದೂರಕ್ಕೆ ಬೆಳ್ಕೊಂಡಿರ್ತವೆ, ಇಡೀ ಕಾಡು ತುಂಬಾ ಬೆಳೆದಿರ್ತವೆ. ಅಂತ ಕಾಡೊಳಗೆ ಈ ಆನೆ ಮಲಗಿತ್ತು. ಇವರೆಲ್ಲ ಗುಂಪು ಎಲ್ಲ ಇವನ್ ಕರ್ಕೊಂಡ್ ಹೋದ್ರು, ಗುಂಪು ಎಲ್ಲ ಕರ್ಕೊಂಡ್ ಹೋದ್ರು. ಇವನು ಮುಂದಕ್ಕೆ ಬಿಟ್ರು. ಇವನು ಹೊಡೆದು ಕೂಡಲೇ ಆನೆ ತಿರುಗಿ ಇವನ್ನ ಹಿಂಬಾಲಿಸ್ತಾ ಬರಕ್ ಶುರು ಮಾಡ್ತು. ಇವನಿಗೆ ಅದು ಗೊತ್ತಾಗ್ಲಿಲ್ಲ. ಈ ಆನೆ ಹಿಂಗೆ ಸುತ್ತಿ ಬರ್ತಾ ಇತ್ತು. ಇವನು ಆನೆ ಒಂದು ಪ್ಲೇಸ್ ಅಲ್ಲಿ ಹೋಗಿ ನಿಂತ್ಕೊಂಡಿತ್ತು. ಇವನಿಗೆ ಗೊತ್ತಾಗ್ದಲೆ ಸುತ್ತ ಅಂದ್ರೆ ಸ್ಟ್ರೈಟ್ ಹೋಗ್ದಲೆ ಹಿಂಗ್ ಸುತ್ಕೊಂಡ್ ಬಂದ ಆನೆ ಹತ್ರಕ್ಕೆ ಬಂದ. ಆನೆ ತಿರುಗಿ ಕೂಡ ಮತ್ತೊಮ್ಮೆ ಆನೆ ಅಲ್ಲಿಂದ ಒಂದೇ ಸ್ಪೀಡಿಗೆ ಬಂದು ಅವನ್ ಹಿಡಿದು ಚೂಣದ ಹತ್ತಿ ಹೋಯ್ತು. ಆ ಪಾಪದ ಹುಡುಗನ್ ಕರ್ಕೊಂಡ್ ಹೋಗಿ ಕೆಲವರೆಲ್ಲ ಸೇರಿಸ್ಕೊಂಡು ಅವನ್ ದೊಡ್ಡ ಜನ ಮಾಡಿ ಅವನ್ನ ಮುಂದಕ್ಕೆ ಬಿಟ್ಟು ಅವನ್ನ ಬಿಟ್ರು. ಅದೇ ಆನೆ ಅದ್ರದ್ದು ಒಂದು ಕೋರೆ ಮೇಲೆ ಒಂದ್ ಕೋರೆ ಕೆಳಗಡೆ. ಆ ಆನೆ ಅವನ್ನ ಹಿಡಿದು ಸಾಯಿ.